ನಮಸ್ತೆ ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ ಆತ್ಮೀಯ ಕೇಳುಗರೆ ಕಳೆದ ಸಂಚಿಕೆಯಲ್ಲಿ ಕರ್ವಾಲು ಕಾದಂಬರಿಯ ಓದು ಭಾಗ ಹದಿನೈದನ್ನು ಆಲಿಸಿದ್ದೀರಿ ಮುಂದಿನ ಓದು ನಿಮಗಾಗಿ ಕರ್ವಾಲು ನನಗೆ ಜವಾಬ್ದಾರಿ ಒಪ್ಪಿಸಿದ ನಂತರ ನನಗೆ ಅನವಶ್ಯಕ ಗಾಬರಿ ಆರಂಭವಾಯಿತು ಸಾಯಂಕಾಲದ ಹೊತ್ತಿಗೆ ಲಕ್ಷ್ಮಣ ಮಂದಣನೊಂದಿಗೆ ಮನೆಗೆ ಬಂದ ಮಂದಣ್ಣ ಮೂಡುಗೆರೆಲೇ ಇದ್ದ ಸಾರ್ ಮಂದಣ್ಣ ಪೊಲೀಸರಿಗೆ ವಿಳಾಸ ಕೊಡ ಹೋದಾಗ ಸಾಕು ಬಿಡೋ ದೊಡ್ಡ ದೊಡ್ಡರೆಲ್ಲ ನಿನಗೆ ಜಾಮೀನಾಗ್ಬೇಕಾರೆ ನಮ್ಗ್ಯಾಕೋ ನಿನ್ನ ವಿಳಾಸ ಅಂತ ಹೇಳಿ ಕಳಿಸಿಬಿಟ್ಟರಂತೆ ಸಾರ್ ಹಂಗಾಗಿ ಇವನ ವಿಳಾಸ ಇಲ್ಲದೆ ಸಮನ್ಸ್ ತಗೊಂಡು ನಿಮ್ಮ ಹತ್ತಿರ ಬಂದಿದ್ದಾನೆ ಆತ ಎಂದು ಲಕ್ಷ್ಮಣ ಹೇಳಿದ ಸರಿಯಪ್ಪ ಅಂತ ಹೇಳಿ ಮಂದಣ್ಣನನ್ನು ಮಾರನೇ ದಿನ ಕರೆದುಕೊಂಡು ಪ್ರಭಾಕರನೊಡನೆ ಗೋನ್ ಸಾಲ್ವೆನ್ಸ್ ಹತ್ತಿರ ಹೋದೆ ಖ್ಯಾತ ವಕೀಲರಾದ ಗೋನ್ಸಾಲ್ವೆನ್ಸ್ ಮೊದಲಿಗೆ ಶರಾಬಿನ ಕೇಸುಗಳಲ್ಲಿ ತಾವು ವ್ಯವಹರಿಸುವುದೇ ಇಲ್ಲವೆಂದು ಹೇಳಿಬಿಟ್ಟರು ನಾನು ಕರ್ವಾಲುರವರ ಹೆಸರನ್ನು ಕೂಡಲೇ ಪ್ರಸ್ತಾಪ ಮಾಡಿ ಕರ್ವಾಲುರವರ ಕಾಗದ ಕೊಟ್ಟ ನಂತರವೇ ಅವರು ನಮಗೆ ಮಾತಾಡಲು ಕುರ್ಚಿಕೊಟ್ಟು ಕೂರಿಸಿದ್ದು ನಡೆದುದನ್ನೆಲ್ಲ ಸವಿವರವಾಗಿ ಕೇಳಿಕೊಂಡರು ಮಂದಣ್ಣ ಪೊಲೀಸರ ಬಳಿ ಕೊಟ್ಟಿರುವ ಹೇಳಿಕೆಯನ್ನು ಕೇಳಿಕೊಂಡ ನಂತರವೇ ಅವರು ಕೊಂಚ ಚಿಂತಾಕ್ರಾಂತರಾದರು ಏಕೆಂದರೆ ಮಂದಣ್ಣ ಅಧಿಕೃತವಾಗಿ ಜೇನು ಸಾಕಣೆಯನ್ನಾಗಲಿ ಜೇನುತುಪ್ಪದ ಮಾರಣವನ್ನಾಗಲೀ ಕೈಕೊಂಡಿರುವುದಕ್ಕೆ ಯಾವ ಸಾಕ್ಷ್ಯವೂ ಇರಲಿಲ್ಲ ಶರಾಬಿನ ಕೊಳೆ ಇದ್ದ ಮಡಿಕೆಯನ್ನು ತನ್ನದೇ ಎಂದು ಮಂದಣ್ಣ ನಿರ್ವಿವಾದ ಹೇಳಿಕೆ ಕೊಟ್ಟುಬಿಟ್ಟುದರಿಂದ ಆ ಬಗ್ಗೆ ಇನ್ನೇನೂ ಮಾಡುವಂತೆಯೇ ಇರಲಿಲ್ಲ ಅವರು ಚಿಂತಕ್ರಾಂತರಾದ ಕೂಡಲೇ ನನಗೆ ಗಾಬರಿ ಆರಂಭವಾಯಿತು ಏಕೆಂದರೆ ಕರ್ವಾಲು ನಮ್ಮ ಕಾರ್ಯದ ಹಿಂದೆ ಏನೇನು ಮಹದುದ್ದೇಶಗಳನ್ನು ಆರೋಪಿಸಿದ್ದರು ನನಗೆ ಆ ಬಗ್ಗೆ ಬಹಳ ನಂಬಿಕೆ ಏನೂ ಬಂದಿರಲಿಲ್ಲ ಇದಕ್ಕೆ ಕಾರಣ ಅನೇಕ ಬಾರಿ ಕರ್ವಾಲು ಅತ್ಯಂತ ಕ್ಷುದ್ರವಾದುದನ್ನು ಪರಮ ಅದ್ಭುತ ಮತ್ತು ಅತಿ ಮುಖ್ಯ ಎಂದು ವಿವರಿಸುತ್ತಿದ್ದುದು ಹಾಗಾಗಿ ನಾನು ಅವರ ಮಾತಿಗೆ ಗೌರವ ಕೊಟ್ಟಿದ್ದೇನೆ ಹೊರತು ಬಹಳ ನಂಬಿರಲಿಲ್ಲ ಆದರೆ ಈಗ ಮಂದಣನನ್ನು ಪಾರು ಮಾಡಬೇಕೆಂದು ಪಣತೊಟ್ಟ ಮೇಲೆ ಅದನ್ನು ಪೂರೈಸುವುದು ಮರ್ಯಾದೆಯ ಪ್ರಶ್ನೆಯಾಗಿ ಹೋಗಿತ್ತು ಗೋನ್ ಸಾಲ್ವೆನ್ಸ್ ಬಹಳ ಹೊತ್ತು ಆಲೋಚನೆ ಮಾಡಿ ಅನಂತರ ಮಂದಣ್ಣ ಜೇನು ಕೆಲಸಗಾರ ಎಂದು ಏನಾದರೂ ದಾಖಲೆಗಳಿದ್ದರೆ ತೆಗೆದುಕೊಂಡು ನಾಳೆ ಬನ್ನಿ ಎಂದು ಹೇಳಿದರು ಮಂದಣ್ಣ ಈ ಬಗ್ಗೆ ಏನೇನೋ ಕೆಲಸಕ್ಕೆ ಬಾರದ ಸಂಗತಿಗಳನ್ನೆಲ್ಲ ವಟಗುಟ್ಟಿದ ಗೋನ್ ಸಾಲ್ವೆನ್ಸ್ ರವರ ಎದುರು ಅಸಂಬದ್ಧವಾಗಿ ಆಣೆ ಭಾಷೆಗಳನ್ನೆಲ್ಲ ಹಾಕಿದ ಅವನ ಚರ್ಚೆಗೆ ಅವರು ನಸುನಕ್ಕೂ ಅವನ ಮಾತನ್ನು ಅಲಕ್ಷಿಸಿದರು ನಾನು ಅವರ ಆಫೀಸಿನಿಂದ ಈಚೆಗೆ ಬಂದು ಮಂದಣ್ಣ ನೀನು ಬಾಯಿ ಮುಚ್ಕೋತೀಯೋ ಇಲ್ವೋ ಅವನ ಮನೆಯಲ್ಲಿದ್ದ ಕೊಳೆ ಮಡಕೆ ನಿನ್ನದೇ ಅಂತ ಹೇಳಿಕೆ ಕೊಟ್ಟಿದ್ದೀಯ ಈಗ ಕೆಲಸಕ್ಕೆ ಬಾರದ ಸಂಗತಿ ಬೊಗಳಿದ್ಯಾ ಒಂದು ವರ್ಷ ಸಜಾ ಆಗಿ ರಾಗಿ ಮುದ್ದೆ ಖಂಡಿತ ತಿಂತೀಯ ನೀನು ಎಂದು ಕೋಪದಿಂದ ಬೈದೆ ಇವನು ಕೋರ್ಟ್ನಲ್ಲಿ ಬಾಯಿಗೆ ಬಂದಂತೆ ಹೇಳಿ ನಮಗೆ ತಲೆಗೆ ತಂದಿಡ್ತಾನೆ ನೋಡಿಬೇಕಾದ್ರೆ ಎಂದು ಪ್ರಭಾಕರ ಹೇಳಿದ ನನಗೂ ಹೌದೆನಿಸಿ ಇನ್ನಷ್ಟು ಕೋಪ ಬಂತು ಅವನ ಕಡೆ ತಿರುಗಿ ಮಾರಾಯ ಇದೊಂದು ಸಾರಿ ಬಾಯಿ ಮುಚ್ಕೊಂಡು ಹೇಳಿದಂತೆ ಕೇಳು ಆಮೇಲೆ ನೀನು ಭಾಸಿಗೆ ಹೋದರೂ ನಾನು ನಿನ್ನ ತಂಟೆಗೆ ಬರೋಲ್ಲ ಎಂದೆ ಮೂಡುಗೆರೆಯಲ್ಲಿ ನನಗೆ ತುರ್ತು ಕೆಲಸ ಇದ್ದುದರಿಂದ ಮಾರನೇ ದಿನ ಮಂದಣ್ಣನ ಕರೆದುಕೊಂಡು ಗೋನ್ ಸಾಲ್ವೆನ್ಸ್ ಬಳಿ ಹೋಗಲು ಪ್ರಭಾಕರನಿಗೆ ಹೇಳಿ ಮಂದಣ್ಣನಿಗೆ ಕೆಲಸಕ್ಕಾಗಿ ಮಂತ್ರಿಗಳಿಗೆ ನಾನು ಬರೆದುಕೊಟ್ಟ ಅರ್ಜಿ ವಿಷಯ ಲಾಯರು ಬಳಿ ಪ್ರಸ್ತಾಪಿಸಲು ಹೇಳಿ ಹೊರಟು ಬಂದೆ ಮಾರನೇ ದಿನ ಬಂದು ಗೋನ್ ಸಾಲ್ವೆನ್ಸ್ ಅಭಿಪ್ರಾಯವನ್ನು ಮುಂದಿನ ಬೆಳವಣಿಗೆಯನ್ನು ನನಗೆ ತಿಳಿಸಬೇಕೆಂದು ಹೇಳಿದ್ದೆ ಆದ್ದರಿಂದ ಮಾರನೇ ದಿನ ಸಾಯಂಕಾಲದ ಹೊತ್ತಿಗೆ ಪ್ರಭಾಕರ ಬಂದ ಜೋಲು ಮೋರೆ ಮ್ಲಾನವದನ ಭಾರವಾದ ಹೆಜ್ಜೆಗಳು ದಣಿತ ನಡಿಗೆಯಲ್ಲಿ ಪ್ರಭಾಕರ ಬರುತ್ತಿರಬೇಕಾದರೆ ಅವನನ್ನು ನೋಡಿ ಏನೋ ದೊಡ್ಡ ರಾದಾಂತವಾಗಿರಬೇಕೆಂದು ಗಾಬರಿಯಾಯಿತು ಏನಯ್ಯ ಪ್ರಭಾಕರ ಎಂದು ಕೇಳಿದೆ ಅವನು ಮುಖಚರಿಯಲ್ಲಿ ತೋರಿಸಿಕೊಳ್ಳುತ್ತಿದ್ದಷ್ಟು ಭಯಾನಕವಾದದೇನೂ ನಡೆದಿರಲಿಲ್ಲ ಆದರೆ ಒಂದು ಸಮಸ್ಯೆ ಮಾತ್ರ ಉದ್ಭವವಾಗಿತ್ತು ಗೋನ್ ಸಾಲ್ವೆನ್ಸ್ ಬಹಳ ಹೊತ್ತು ಯೋಚನೆ ಮಾಡಿ ಹೇಳಿದರಂತೆ ಮಂದಣ್ಣ ನನ್ನ ಬಳಿ ಬಿ ಕೀಪಿಂಗ್ ಕೆಲಸ ಕಲಿಯುತ್ತಿದ್ದ ಎಂದು ಕರ್ವಾಲು ಕೋರ್ಟಿನಲ್ಲಿ ಒಂದು ಮಾತು ಹೇಳಬೇಕಾಗುತ್ತದೆ ಎಂದು ಯಾವನು ಶರಾಬು ಕೇಸಿನ ವ್ಯಕ್ತಿಗೆ ಕರ್ವಾಲುರ ಸಾಕ್ಷಿ ಬೇಕೆಂದು ಹೇಳುವುದು ಹೇಗೆ ಅಂತ ಲಾಯರು ತುಂಬಾ ಗೊಂದಲಕ್ಕೆ ಬಿದ್ದಿದ್ದಾರಂತೆ ನಾನು ಇನ್ನೊಂದು ಸಾರಿ ಚೆನ್ನಾಗಿ ಯೋಚನೆ ಮಾಡಿ ಹೇಳ್ತೀನಿ ಅಲ್ಲಿವರೆಗೂ ಕರ್ವಾಲು ಸಾಹೇಬರಿಗೆ ಹೇಳಬೇಡಿ ಎಂದು ಹೇಳಿದರು ಸಾರ್ ನಾನು ಹೇಳಲ್ವಾ ಈ ಮುಟ್ಟಾಳನ ವ್ಯವಹಾರಕ್ಕೆ ನಾವು ಕೈ ಹಾಕಲೇ ಕೂಡದು ಅಂತ ನೋಡಿ ಈಗ ಕರ್ವಾಲು ಸಾಹೇಬರಲ್ಲಿ ಈ ಪೋಖ್ರಿ ಮಾವನ ಸಹವಾಸದಿಂದ ಶರಾಬಿನ ಕೇಸಿಗೆ ಸಿಕ್ಕಿ ಹಾಕಿಕೊಂಡಿರೋ ಅಯೋಗ್ಯೆಯಲ್ಲಿ ಕರ್ವಾಲು ಸಾಹೇಬ್ರೇನೋ ಮಂದಣನ ಮೇಲಿನ ವಿಶ್ವಾಸಕ್ಕೆ ಆಯ್ತು ಬಂದು ಸಾಕ್ಷಿ ಹೇಳ್ತೀನಂತಾರೆ ಆದರೆ ನಮ್ಗೆ ಕೊಂಚ ಪ್ರಜ್ಞೆ ಇರಬೇಕಲ್ಲ ಸಾರ್ ಎಂದು ದುಃಖದಲ್ಲಿ ನುಡಿದ ಮೊದಲೇ ಅನೇಕರು ಅನೇಕ ಬಗೆಯಾಗಿ ನಮ್ಮ ಬಗ್ಗೆ ಹೇಳತೊಡಗಿದ್ದರು ಈಗ ಶರಾಬಿನ ಕೇಸಿಗೂ ನಾವು ಕೈ ಹಾಕಿದರೆ ಇನ್ನೂ ತೊಂದರೆಗಿಟ್ಟುಕೊಳ್ಳುತ್ತದೆ ಎನ್ನುವುದು ಮಾತ್ರ ಖಚಿತವಾಯಿತು ಮಂದಣ್ಣ ಎಲ್ಲಿ ಅಂದೆ ನನ್ನ ಜೊತೆನೆ ಬಂದ ಸಾರ್ ಹೆಂಡ್ತಿ ಮನೆಗೆ ಹೋಗಿ ನಾಳೆ ಬೆಳಿಗ್ಗೆ ಬರ್ತೇನೆ ಅಂತ ಊರೊಳಕ್ಕೆ ಹೋದ ಎಂದ ಪ್ರಭಾಕರ ಅಲ್ಲಯ್ಯ ಪ್ರಭಾಕರ ಕರ್ವಾಲು ನಮ್ಮಿಂದ ಏನೋ ಮಹತ್ವದ ಕೆಲಸ ಆಗಬೇಕಾದಿದೆ ಅನ್ನುತ್ತಾರಲ್ಲಯ್ಯ ಈ ನೂರೆಂಟು ರಗಳೆಗಳಿಂದ ಎಂದೋ ನಾನು ದೂರಾಗಿ ಬಿಡುತ್ತಿದ್ದೆ ಕಣಯ್ಯ ಈ ಕರ್ವಾಲು ಒಬ್ರು ಇಲ್ದಿದ್ರೆ ಎಂದೆ ಅಯ್ಯೋ ನಂಗೂ ಹಂಗೆ ಹೇಳಿದ್ರು ಸಾರ್ ಅವರ ಸ್ವಭಾವನೆ ಹಾಗೆ ಎಲ್ಲಕ್ಕೂ ಬೆರಗಾಗಿ ಭಾರಿ ಮುಖ್ಯ ಅಂತಾರೆ ಆ ವರ್ಮ್ ಅಂತ ದೀಪ ಬಿಡೋ ಹುಳು ತರೋದಕ್ಕೆ ಒಂದು ವಾರ ರಜಾ ಹಾಕಿ ಮಂದಣ್ಣನ ಕೊಂಪೆ ನಾರ್ವೆಗೆ ಹೋಗಿದ್ದರು ಅವರಿಗೇನು ಹೇಳೋಣ ಹೇಳಿ ಅವರನ್ನು ಕೇಳಿದ್ರೆ ಒಂದು ಹುಳಾನ ಪರಮಾತ್ಮನ ಅವತಾರ ಅಂತಾರೆ ಅವರಿಗೆ ಇವೆಲ್ಲ ಗೊತ್ತಾಗೋಲ್ಲ ಅಂತ ನಾವು ತಿಳಿದವರು ಅವರನ್ನು ದುರುಪಯೋಗ ಮಾಡ್ಕೋಬಾರದು ಸಾರ್ ಎಂದು ಹೇಳಿದ ನನಗೂ ಪ್ರಭಾಕರನಿಗೆ ಅನ್ನಿಸಿದಂತೆಯೇ ಅನ್ನಿಸತೊಡಗಿತು ಪ್ರಭಾಕರ ಬಹಳ ಸಮತೂಕದಲ್ಲಿ ಮಾತಾಡುವ ಮನುಷ್ಯ ಎಂದೆನಿಸಿತು ಪ್ರಭಾಕರ ಆ ದಿನ ರಾತ್ರಿ ಮನೆಯಲ್ಲಿ ಉಳಿದುಕೊಂಡ ನಾವಿಬ್ಬರೂ ಸುಮಾರು ಮತ್ತೆ ಮಾತಾಡುತ್ತಾ ಕುಳಿತಿದ್ದೆವು ಪ್ರಭಾಕರ ತುಂಬಾ ಚಿಂತಿಸಿ ಕೊನೆಗೆ ಹೇಳಿದ ಸಾರ್ ನಾವು ಬಹಳ ತಪ್ಪು ಮಾಡ್ತಿದ್ದೀವಿ ಸಾರ್ ಜವಾಬ್ದಾರಿ ತಗೊಂಡರೆ ಸರಿಯಾಗಿ ತಿಳಿದು ಕೆಲಸ ಮಾಡಬೇಕು ಈ ರೀತಿ ಅರೆಬರೆ ವ್ಯವಹಾರದಲ್ಲಿ ಇರೋದು ಬೇಡ ನಾಳೆ ಕರ್ವಾಲು ಸಾಹೇಬ್ರನ್ನು ಕಂಡು ಮುಚ್ಚುವರೆ ಮಾಡ್ಬಿಡಿ ಸಾರ್ ಆಗ್ಬೇಕಂದಿರೋ ಮಹತ್ವದ ಕೆಲಸ ಏನೆಂದು ತಿಳಿಸಿಬಿಡಿ ಅಂತ ನೇರವಾಗಿ ಹೇಳಿಬಿಡಿ ಆಮೇಲೆ ಇಲ್ಲಿವರೆಗೂ ನಡೀತು ಎಲ್ಲ ಹೇಳಿ ಗೋನ್ ಸಾಲ್ವೆನ್ಸರು ಹೇಳಿದ್ದನ್ನು ಹೇಳಿ ನಮ್ಗೇನಿಸುತ್ತೆ ಅದನ್ನು ಹೇಳಿಬಿಡೋಣ ನಾವು ಹೀಗೆ ಮುಂದುವರಿದಷ್ಟು ಸಮಸ್ಯೆ ಜಟಿಲವಾಗುತ್ತೆ ಸಾರ್ ಎಂದ ಆಯ್ತು ಎಂದೆ ಮಲಗಲು ನಾನು ಹೋದಾಗ ಅರ್ಧ ರಾತ್ರಿ ಮೀರಿತ್ತು ನನ್ನ ಹೆಂಡತಿ ಏನು ಸಮಾಚಾರ ಎಂದು ಕೇಳಿದಾಗ ನಾನು ಎಲ್ಲವನ್ನೂ ಸಂಕ್ಷಿಪ್ತವಾಗಿ ಹೇಳಿದೆ ಅದು ಹೇಗೆ ಈ ಚಕ್ರವ್ಯೂಹದೊಳಗೆ ಸಿಲುಕಿಕೊಳ್ಳುತ್ತಿದ್ದೇವೋ ತಿಳಿಯದೆ ಅವಳು ಆಶ್ಚರ್ಯಪಟ್ಟಳು ಆದರೆ ಅವಳೊಂದು ಮಾತು ಕೇಳಿದಳು ಮಂದಣ್ಣ ನಿರಪರಾಧಿಯಾಗಿದ್ದರೆ ನೀವಾಗಲಿ ಕರ್ವಾಲು ಅವರಾಗಲಿ ಯಾಕೆ ಕೋರ್ಟಿಗೆ ಹೋಗಿ ಸಾಕ್ಷಿ ಹೇಳಬಾರದು ಅದರಲ್ಲೇನು ಅವಮಾನ ಎಂದು ಪ್ರಶ್ನಿಸಿದಳು ಕ್ವಚಿತ್ತಾಗಿ ಕೇಳಿದವಳ ಪ್ರಶ್ನೆ ತಕ್ಷಣವೇ ನನ್ನ ಮನಸ್ಸಿನ ನೂರೆಂಟು ವ್ಯಾಧಿಗಳನ್ನು ಎತ್ತಿ ತೋರಿಸಿತು ಎಂಥ ತಪ್ಪಾದ ಆಲೋಚನಾ ಲಹರಿಯಲ್ಲಿ ತರ್ಕ ಸರಣಿಯಲ್ಲಿ ಸಿಕ್ಕಿಕೊಂಡಿದ್ದೇವೆ ಎಂದೆನಿಸಿತು ಆ ಕೂಡಲೇ ನನ್ನ ಮನಸ್ಸು ಹೊಸ ತರ್ಕಕ್ಕೆ ಹೊಸ ಸರಳತೆಗೆ ಹೊಸ ವಿಸ್ತಾರಕ್ಕೆ ಪರಿವರ್ತನೆಗೊಂಡಿತು ನನಗೆ ಸಮಸ್ಯೆಗಳು ಸ್ಪಷ್ಟವಾಗಿ ಸರಳವಾಗಿ ಕಾಣತೊಡಗಿದವು ಆತ್ಮೀಯ ಕೇಳುಗರೆ ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ ನಮಸ್ಕಾರಗಳು